ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಏನು 28ನೇ ತಾರೀಕು ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ ವಜಾಗೊಂಡ ನೌಕರ ವಿಚಾರವಾಗಿ ಸಭೆ ಕರೆದಿದ್ದಾರೆ ಅಂತೇಳಿ ನಿನ್ನೆ ನೋಟಿಸ್ ಆಗಿರುವಂಥದ್ದು. ನೋಡಿ, ಈ ವಿಚಾರದಲ್ಲಿ ಸರ್ಕಾರ ಮತ್ತು ಆಡಳಿತ ಮಂಡಳಿನೋ ಗೊತ್ತಿಲ್ಲ, ಒಂದು ರೀತಿಯಲ್ಲಿ ತಾರತಮ್ಯ ನೋಡುವಂಥ ರೀತಿಯಲ್ಲಿ ಬರ್ತಾ ಇರುವಂಥ ವಿಚಾರ ಏನಪ್ಪ ಅಂತಂದರೆ, ನೋಡಿ, ಹಿಂದೆ ವೇತನ ವಿಚಾರವಾಗಿ ವೇತನಕ್ಕೆ ಸಂಬಂಧಪಟ್ಟಂತೆ ಜಂಟಿ ಸಂಘಟನೆ ಮತ್ತು ಒಕ್ಕೂಟದ ಸಂಘಟನೆ ಮತ್ತು ಇನ್ನೂ ಕೆಲವಂಥ ಸಂಘಟನೆಗಳನ್ನ ಸಭೆ ಕರೆದಿದ್ರು. ಆದರೆ ಈ ವಜಾಗೊಂಡ ವಿಚಾರವಾಗಿ ಇವತ್ತು ಒಕ್ಕೂಟದ ಪದಾಧಿಕಾರಿಗಳಿಗೆ ಮಾತ್ರ ಸಭೆ ಕರೆದಿರುವಂಥದ್ದು ಕಂಡು ಬರ್ತಾ ಇರುವಂಥದ್ದು. ಯಾಕೋ ಗೊತ್ತಿಲ್ಲ ನಮಗೆ. ಆದರೆ ಎಲ್ಲ ಸಂಘಟನೆಗಳನ್ನ ವಿಚಾರದಲ್ಲೂ ಕೂಡ ವಜಾಗೊಂಡ ನೌಕರ ವಿಚಾರ ಇದೆ. ಆದರೆ ಪ್ರತ್ಯೇಕವಾಗಿ ಒಕ್ಕೂಟಕ್ಕೆ ಮಾತ್ರ ಸಭೆ ಕರೆದಿದ್ದಾರೆ. ಇರಲಿ, ಅದು ಯಾವ ವಿಚಾರ ಇಟ್ಕೊಂಡು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಇದು ಯಾರು ಒತ್ತಡಕ್ಕಾಗಿ ಇದು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ನಾನು ಕೇಳುವಂಥ ವಿಚಾರ ಏನಪ್ಪ ಅಂತಂದರೆ, ಏನು ಒಕ್ಕೂಟದ ಪದಾಧಿಕಾರಿಗಳು ಯಾರು ಹೋಗ್ತಾ ಇದ್ದೀರಾ, ಅವರು ವಜಾಗೊಂಡ ನೌಕರ ವಿಚಾರದಲ್ಲಿ ಅದು ಅಸ್ಪಷ್ಟತೆ ಕಾಣಿಸ್ತಾ ಇದೆ. ಯಾಕೆಂತಂದರೆ ವಜಾಗೊಂಡ ನೌಕರರು ಸಂಸ್ಥೆಯಲ್ಲಿರುವಂಥ ವಜಾಗೊಂಡ ನೌಕರರ ಇಲ್ಲ ಈಗ 2021ರಲ್ಲಿ ಮುಷ್ಕರ ಆಗಿರುವಂಥ ವಿಚಾರದಲ್ಲಿ ವಜಾಗೊಂಡ ನೌಕರ ಅದು ತಿಳಿತಾ ಇಲ್ಲ. ಆದರೆ 21ರ ವಜಾಗೊಂಡ ನೌಕರ ವಿಚಾರವಾದರೆ ನಾನು ಕೇಳೋದಿಷ್ಟೇ, ಒಕ್ಕೂಟದ ಪದಾಧಿಕಾರಿಗಳೇ, ಏನು 6/4/2021ರಂತೆ ಏನಿತ್ತು ಆ ರೀತಿಯೇ ನೀವು ಮಾತಾಡಬೇಕಾಗಿರುವಂಥದ್ದು. ನಾವು ಅದನ್ನು ಬಿಟ್ಕೊಡ್ತೀವಿ, ಇದನ್ನು ಬಿಟ್ಕೊಡ್ತೀವಿ ಅಂತಂದರೆ ನಾವು ಏನು ಈ ವಿಚಾರದಲ್ಲಿ ನೀವೇನಾರು ತಾರತಮ್ಯ ಮಾಡಲಿಕ್ಕೆ ಏನಾರು ಹೊರಟ್ರೆ ನೌಕರರು ಸುಮ್ಮನೆ ಬಿಡುವಂಥ ವಿಚಾರ ಇಲ್ಲ. ಯಾಕೆ ಅಂತಂದರೆ ಇವತ್ತು ವಜಾಗೊಂಡ ನೌಕರಿಗೆ ಭಾಳ ಅನ್ಯಾಯ ಆಗಿದೆ ಎಕ್ಸ್ಪ್ರೆಸ್ಸಲ್ಲಿ. ಯಾಕೆ ಅಂತಂದರೆ ಇವತ್ತು 2021ರಲ್ಲಿ ಎಲ್ಲ ನೌಕರರು ಮುಷ್ಕರ ಮಾಡಿರುವಂಥದ್ದು. ಆದರೆ 2,500 ಜನ ನೌಕರನ್ನ ಏನು BMTCಲಿ ಪ್ರತ್ಯೇಕವಾಗಿ ವಜಾ ಮಾಡಿದರು, ಇದು ಸರಿಯಲ್ಲ. ಅಂದರೆ ಯಾಕೆ ಸರಿಯಲ್ಲ ಅಂತಂದರೆ ನಿಯಮಾನುಸಾರ ಯಾವುದೇ ರೀತಿ ಮಾಡಿಲ್ಲ. ಇವತ್ತು ಸಸ್ಪೆನ್ಷನ್ ಮಾಡಿದ್ದಾರೆ, ನಾಳೆ ಡಿಸ್ಮಿಸ್ ಮಾಡಿದ್ದಾರೆ, ಇವತ್ತೇ ಸಸ್ಪೆನ್ಷನ್ ಮಾಡಿದ್ದಾರೆ, ಇವತ್ತೇ ಡಿಸ್ಮಿಸ್ ಆರ್ಡರ್, ಈ ರೀತಿ ಇಲ್ಲಿಗಲ್ ಆಗಿ ಮಾಡಿದ್ದಾರೆ. ಅಂದರೆ ಈ 1 ಲಕ್ಷ ಚಿಲ್ಲರೆ ನೌಕರರು ಮುಷ್ಕರದಲ್ಲಿ ಭಾಗಿಯಾಗಿರುವಂಥದ್ದು. ಇಲ್ಲಿ 2,500 ಜನ BMTCಲಿ ಮಾಡಿರುವಂಥದ್ದು ಏನಂತಂತಂದರೆ, ಡಿಪೋದಲ್ಲಿ ಯಾರು ಕಾನೂನು ಕೇಳ್ತಿದ್ರು, ನ್ಯಾಯ ಕೇಳ್ತಿದ್ರು, ಭ್ರಷ್ಟಾಚಾರಕ್ಕೆ ಯಾರು ಕುಮ್ಮಕ್ಕು ಕೊಡ್ತಿರ್ಲಿಲ್ಲ, ಅದನ್ನು ವಿರೋಧ ಮಾಡ್ತಾಯಿದ್ರು, ಅಂಥವ್ರನ್ನ ಗುರಿಯಾಗಿಸಿ ಇವತ್ತು ವಜಾ ಮಾಡಿರುವಂಥದ್ದು. ಇವತ್ತು ನ್ಯಾಯಾಲಯಗಳಲ್ಲಿ ಏನು ಹೇಳಿದ್ದಾರೆ ಅಂದರೆ, ಏನು ವಜಾ ಮಾಡಿದಂಥ ಅಧಿಕಾರಿ, ವಿಭಾಗೀಯ ನಿಯಂತ್ರಣಾಧಿಕಾರಿ ಇರ್ಬೋದು, ಅದಕ್ಕೆ ಏನು ಪೂರಕವಾಗಿ ದಾಖಲೆ ಕೊಟ್ಟಿದ್ರಂಥ SI ಅವರು ಭದ್ರತಾ ಜಾಗೃತಾಧಿಕಾರಿಗಳು ಇರ್ಬೋದು, ಅವರೆಲ್ಲ ಕೋರ್ಟ್ನಲ್ಲಿ ಬಂದು ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತಂದರೆ, ಯಾವ ಸಾಕ್ಷಿ ಪುರಾವೆಗಳಿಲ್ಲ ಅನ್ನುವಂಥ ವಿಚಾರದಲ್ಲಿ ನಮ್ಮ ಹತ್ರ ಸಾಕ್ಷಿಗಳಿಲ್ಲ, ಯಾಕೆ ವಜಾ ಮಾಡಿದ್ರಿ ಅಂತ ಕೇಳಿದ್ರೆ ಮೇಲಧಿಕಾರಿಗಳು ನಮ್ಗೆ ಸೂಚಿಸಿದ್ರು ಅದಕ್ಕೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಲ್ಲ, ವಿಭಾಗೀಯ ನಿಯಂತ್ರಣಾಧಿಕಾರಿಗಳೇ, ನಾನು ನಿಮ್ಗೆ ಕೇಳ್ತಾ ಇರುವಂಥದ್ದು ವಿಚಾರ ಏನಂತಂದರೆ, ನಿಮಗೆ ಡಿಸಿಪ್ಲಿನ್ ಅಥಾರಿಟಿ ಏನು ನಿಮಗೆ ವಿವೇಚನಾಧಿಕಾರ ಇದೆ, ಅದ್ರ ಪ್ರಕಾರ ಮಾಡಬೇಕಾಗಿರುವಂಥದ್ದು. ಅವು ತಪ್ಪು ಮಾಡಿದಾರಾ ಇಲ್ವಾ ಅನ್ನೋದನ್ನು ಪರಿಶೀಲನೆ ಮಾಡ್ದಲೇ ಮೇಲ್ನವ್ರು ಹೇಳಿದ್ರು, ಮೇಲಧಿಕಾರಿಗಳು ಸೂಚನೆ ಮಾಡಿದ್ರು ಅಂತೇಳಿ ನೀವು ವಜಾ ಮಾಡಿದ್ರಲ್ಲ. IAS IPS ಅಧಿಕಾರಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ ಸ್ವಾಮಿ. ನಿಮ್ಮ ವಿವೇಚನೆಗೆ ಏನಿದೆ, ನಿಮ್ಮ ಅಧಿಕಾರಕ್ಕೆ ಏನಿದೆ ಅದನ್ನು ಮಾಡಬೇಕಲ್ವಾ? ಏನು ತಪ್ಪು ಮಾಡಿದಾರಾ ಇಲ್ವಾ ಅಂತ ಸಾಕ್ಷಿ ಪುರಾವೆ ನೋಡ್ಕೊಂಡಲ್ವಾ ವಜಾ ಮಾಡಬೇಕಾಗಿರೋದು? ಅವನ್ನೆಲ್ಲ ಮಾಡ್ದಲೇ ನೀವು ವಜಾ ಮಾಡಿದಿರಿ. ಅದೊಂದು ಕಡೆ ಇರಲಿ. ಇವತ್ತು ಎಕ್ಸ್ಪ್ರೆಸ್ಸಲ್ಲಿ ಸಾರಿಗೆ ಅಧ್ಯಕ್ಷತೆಯಲ್ಲಿ ಒಂದು ವಜಾಗೊಂಡ ನೌಕರ ವಿಚಾರವಾಗಿ ಸಭೆ ಕರೆದಿದ್ದೀವಿ ಅಂತೇಳಿ ಇವತ್ತು ಸುದ್ದಿ ಬಂದಿರುವಂಥದ್ದು. ಅದ್ರ ಭಾಗವಾಗಿ ನಾನು ಈಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಏನು ವಜಾಗಿರುವಂಥ ನೌಕರರು ಯಾವುದೇ ರೀತಿ ಅನ್ಯಾಯ ಮಾಡಿಲ್ಲ. ಎಲ್ಲ ನೌಕರರಂತೆ ಅವರು ಕೂಡ ಸಾಥ್ ಕೊಟ್ಟಿದ್ದಂಥದ್ದು. ಅದರಲ್ಲೂ 3 ತಿಂಗಳು, 2 ತಿಂಗಳು, 15 ದಿನ, 20 ದಿನ, ಪಾಪ 30-35 ವರ್ಷ ದುಡಿದು ಇನ್ನು 20 ದಿನ ಇತ್ತು, ಇನ್ನು 15 ದಿನ ಇತ್ತು, ಇನ್ನು 1 ತಿಂಗಳಿತ್ತು, ಇನ್ನು 3 ತಿಂಗಳಿತ್ತು ಅಂಥ ನೌಕರರೆಲ್ಲನೂ ವಜಾ ಮಾಡಿದ್ದಾರೆ. ಅಮಾಯಕ ನೌಕರನ್ನ ಸಂಸ್ಥೆಯಲ್ಲಿ ಅವ್ರಿಗೆ ಏನು ಇದು ಕೊಡಬೇಕು, ಸೌಲಭ್ಯಗಳು ಕೊಡಬೇಕು, ಅದನ್ನು ಕೊಡಬೇಕಾಗುತ್ತೆ ಅನ್ನುವಂಥ ಉದ್ದೇಶಕ್ಕೆ. ಮತ್ತು ಕೆಲವೊಂದು ನೌಕರರ ಯಾವುದೇ ಸಂಘಟನೆಗಳಿಗೆ ಭಾಗಿಯಾಗಿರಲಿಲ್ಲ, ಅಂಥ ನೌಕರನ್ನು ಕೂಡ ವಜಾ ಮಾಡಿದ್ದಾರೆ. ಡ್ಯೂಟಿ ಆಯಿತು, ಮನೆ ಆಯಿತು. ಅವರು ಒಂದಷ್ಟು ಜನ ನೌಕರರು CLಗಳು ಕೂಡ ಸರಿಯಾಗಿ ಉಪಯೋಗಿಸ್ಕೊಂಡಿಲ್ಲ, ಅಂಥ ನೌಕರರು ಕೂಡ ವಜಾ ಆಗಿರುವಂಥವ್ರು. ಮತ್ತು ಕೆಲವೊಂದು ಬೇರೆ ಬೇರೆ ಸಂಘಟನೆ, ಎಲ್ಲ ಸಂಘಟನೆ ಪದಾಧಿಕಾರಿಗಳು ಅಂತಂದರೆ ಡಿಪೋಗಳಲ್ಲಿ ಯಾರ್ಯಾರು ಕಾನೂನು ಕೇಳ್ತಿದ್ರೆ ಅಂಥವ್ರೆಲ್ಲರನ್ನೂ ವಜಾ ಮಾಡಿದ್ದಾರೆ. ಅಂದರೆ ಇವರು ಮಾಡಿರುವಂಥದ್ದು ಅನ್ಯಾಯದ ವಿರುದ್ಧ ಇವತ್ತು ಮಾಡಿರುವಂಥದ್ದು. ಯಾವುದೇ ಕೋರ್ಟ್ಗಳಲ್ಲಿ ಇವ್ರ ತಾವು ದಾಖಲಾತಿ ಇಲ್ಲ. ಮುಷ್ಕರದಲ್ಲಿ ಭಾಗಿಯಾಗಿದ್ದಾರಾ, ಸಂಘಟನೆಗಳಲ್ಲಿ ಇವರು ಸೇರಿದಾರಾ ಇಲ್ವಾ ಅನ್ನೋದು ಯಾವುದೇ ಇದಿಲ್ಲ, ಸೂಕ್ತ ದಾಖಲಾತಿಗಳು. ಅಂಥವ್ರೆಲ್ಲರೂ ವಜಾ ಮಾಡಿದ್ದಾರೆ. ದಯಮಾಡಿ ಇವತ್ತು ಏನು 2021ರಲ್ಲಿ ಎಲ್ಲ ನೌಕರರು ಮುಷ್ಕರದಲ್ಲಿ ಭಾಗಿಯಾಗಿದ್ದರು, ಆದರೆ ಇವರು 2,500 ಜನ ಮಾತ್ರ ಭಾಗಿಯಾಗಿಲ್ಲ ಅಂತೇಳಿ ಇವತ್ತು ವಜಾ ಮಾಡಿದಾರಲ್ಲ, ಇದಷ್ಟು ಸರಿ? ಆಡಳಿತ ಮಂಡಳಿ ಸರ್ಕಾರ ಮಾತ್ರ ಇವತ್ತು ಏಕಪಕ್ಷ ನಿರ್ಧಾರ ತಗೊಂಡು ಇವತ್ತು ಈ ರೀತಿ ಅನ್ಯಾಯ ಮಾಡಿದೆ. ಮತ್ತು ಹಲವಾರು ಜನ ಪಾಪ ದುಡಿಯೋಕ್ಕಾಗ್ದಲೆ, ಜೀವನ ಮಾಡೋಕ್ಕಾಗ್ದಲೆ ಜಂಟಿ ಮೆಮೊನಲ್ಲಿ ಹೋಗಿದ್ದಾರೆ. ಅದಕ್ಕೆಲ್ಲ ಇವತ್ತೇನು ಒಕ್ಕೂಟ ಅಂತ ಏನು ಅಂದ್ಕೊಂಡಿದೆ, ಅದರಲ್ಲಿ ಕೂಟದ ಪದಾಧಿಕಾರಿಗಳು ಹಿಂದೆ ನಾವೆಲ್ಲ ಸೇರಿ ಮುಷ್ಕರ ಮಾಡಿಸಿದ್ದಂಥದ್ದು. ಅಂಥ ಸಂದರ್ಭದಲ್ಲಿ ಇಡೀ 1 ಲಕ್ಷ ಚಿಲ್ಲರೆ ನೌಕರರು ಭಾಗಿಯಾಗಿದ್ರು. ಆದರೆ ಇಷ್ಟು ಜನಕ್ಕೆ ಮಾತ್ರ ಮುಷ್ಕರದಲ್ಲಿ ವಜಾ ಮಾಡಿದರು. ಅದನ್ನು ಸರಿಪಡಿಸ್ಬೇಕಾದ್ರೂ ನಿಮ್ಮ ಧರ್ಮ, ನಿಮ್ಮ ಕರ್ತವ್ಯ.
ಅದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಯಾರು ಹೋಗ್ತಾ ಇದ್ರೋ ಇಲ್ಲೋ ಗೊತ್ತಿಲ್ಲ, ಹೋದವರು ನೀವು ಕೇಳಬೇಕಾದದ್ದಿಷ್ಟೇ, 6/4/2021ರಂತೆ ಯಥಾಸ್ಥಿತಿ ಕಾಪಾಡಬೇಕು. ನಾವು ಇನ್ಕ್ರಿಮೆಂಟ್ ಬಿಟ್ಕೊಡಲ್ಲ. ಮತ್ತು ಹಲವಾರು ಸೌಲಭ್ಯಗಳು ಇವತ್ತು ಜಂಟಿ ಮೆಮೊದಲ್ಲಿ ಹೋಗಿದ್ದಾರೆ, ಅಂಥವ್ರಿಗೆಲ್ಲ ಹಲವಾರು ಸೌಲಭ್ಯಗಳಿಲ್ಲ. ಮತ್ತು ಕೋರ್ಟಿಂದ ಹೋಗಿದ್ದಾರೆ, ಇವತ್ತು ಕೋರ್ಟ್ನಲ್ಲಿ ಇನ್ನೂ ಫೈಟ್ ಮಾಡ್ತಾ ಇದ್ದಾರೆ. ನೀವು ಅನಾವಶ್ಯಕವಾಗಿ ಹೋಗಿ ಒಪ್ಕೊಂಡು ನಿಮ್ಮ ಸಿದ್ಧಾಂತದಂಥ ಪ್ರಕಾರ, ನಿಮ್ಮ ಲೆಕ್ಕಾಚಾರದ ಪ್ರಕಾರ ನೀವು ಒಪ್ಕೊಂಡು ಬಂದರೆ ಅದು ಸರಿಯಲ್ಲ. ಯಾಕೆಂದರೆ 2,500 ಜನ ನೌಕರರು ಇವತ್ತು ಭಾಳ ಅನ್ಯಾಯಕ್ಕೊಳಗಾಗಿ ಇವತ್ತು ಕಷ್ಟ ಅನುಭವಿಸ್ತಾ ಇದ್ದಾರೆ. ಇವು ರಜಾ ಸೌಲಭ್ಯಗಳು ಸಿಗ್ತಾ ಇಲ್ಲ, ಕಾಯಂ ನೌಕರಿಗೂ ಕೂಡ ಸಿಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಇದೆ. ನೀವು ಮಾಡಬೇಕಾಗಿರುವಂಥದ್ದು ಯಥಾಸ್ಥಿತಿ ಕಾಪಾಡಬೇಕು. 6/4/2021ರಂತೆ ಯಥಾಸ್ಥಿತಿ ಕಾಪಾಡಬೇಕು ಅಂತ ನನ್ನ ನೌಕರರ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಜೊತೆಗೆ ಏನು ಏಪ್ರಿಲ್ 15ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ರು, ಆ ವಿಚಾರವಾಗಿ ಅಸ್ಪಷ್ಟತೆಯಿಂದ ಇನ್ನು ಶೀಘ್ರದಲ್ಲೇ ಕರಿತೀವಿ ಅಂತೇಳಿ ಇದು ಮಾಡಿದಂಥವ್ರು ಇನ್ನೂ ಕೂಡ ಕರೆದಿಲ್ಲ. ಇವತ್ತಾಗಲೇ 26ನೇ ತಾರೀಕಾಗಿದೆ, ಅಂದರೆ 11 ದಿನ ಕಳೀತಾ ಇದೆ. ಅಂದರೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಹಿಂದೆ ಹೆಂಗೆ ನಿಮ್ಮ ಸಂಘಟನೆಗಳ ಜೊತೆ ಮಾತುಕತೆ ಮಾಡಿ ಏಕಪಕ್ಷೀಯ ನಿರ್ಧಾರ ತಗೊಳ್ತಿದ್ರು, ಅದೇ ರೀತಿ ನಿರ್ಧಾರ ತಗೊಳ್ತಾರೆ ಅನ್ನುವಂಥ ಗುಮಾನಿ ಇದೆ. ಆದರೆ ಒಕ್ಕೂಟದವರು ಅಲ್ಲೋ ಇಲ್ಲಿ ತನಕ ಸಮಾನ ವೇತನ ಆಗೋಯ್ತು, ಇನ್ನೇನೋ ಮಾಡೇ ಬಿಡ್ತಾರೆ, ಈ ಬಜೆಟ್ನಲ್ಲಿ ಆಗೋಯ್ತದೆ ಅಂತ ಏನು ಹೇಳ್ತಿದ್ರಿ, ಬಜೆಟಲ್ಲೂ ಆಗಲಿಲ್ಲ. ನಿಮ್ಮ ಸಂಘಟನೆ ಇವತ್ತು ಸಭೆ ಕರೆದಾಗಲೂ ಕೂಡ ಆಶ್ವಾಸನೆ ಕೊಟ್ಟು ಕಳಿಸಿರುವಂಥದ್ದು. ಈಗೇನು ಮೇ ಏಪ್ರಿಲ್ ಮೇಗೆ 1ನೇ ತಾರೀಕು ಏನು BBMP ಅವ್ರನ್ನ 7ನೇ ವೇತನ ಆಯೋಗ ಮಾದರಿ ಅವ್ರಿಗೆ ಕಾಯಂ ನೌಕರರು ಮಾಡ್ತೀವಿ, ಅವ್ರಿಗೆ ವೇತನ ಕೊಡ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಹೊರಗುತ್ತಿಗೆ ನೌಕರಿಗೆ, ಬೇರೆ ಬೇರೆ ಇಲಾಖೆಗಳಲ್ಲಿ ಹೊರಗುತ್ತಿಗೆ ನೌಕರಿಗೂ ಕೂಡ 7ನೇ ವೇತನ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ನಮಗೆ ಏನು ಪರ್ಸೆಂಟೇಜ್ ಲೆಕ್ಕಾಚಾರದಲ್ಲಿ ಮಾಡ್ತಾರೆ ಅಂತ ಗುಮಾನಿ ಅಂತ ಕಾಣಿಸ್ತಾ ಇರುವಂಥ ವಿಚಾರ ಇದೆ. ಆದ್ದರಿಂದ ನೀವು ಕೂಡಲೇ ಎಚ್ಚೆತ್ಕೊಂಡು ಸಂಘಟನೆಗಳು ನೌಕರಿಗೆ ನ್ಯಾಯ ಕೊಡಿಸುವಂಥ ವಿಚಾರಕ್ಕೆ ಹೋಗಬೇಕು. ಯಾಕೆ ಅಂತಂದರೆ ಅವರು ಏಕಪಕ್ಷ ನಿರ್ಧಾರ ಮಾಡಿದ್ರೆ ಮತ್ತೆ ಮುಷ್ಕರ ಮತ್ತೊಂದು ಮಗದೊಂದು ಅಂತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗಲೇ ನೀವೆಲ್ಲ ಒಗ್ಗೂಡಿ ಸರ್ಕಾರದ ಮುಂದೆ ಅವಾಲ್ನಿಟ್ಟು ನೌಕರಿಗೆ ನ್ಯಾಯ ಕೊಡಿಸುವಂಥದ್ದನ್ನ ನೀವು ಮಾಡಬೇಕು. ಸರ್ಕಾರ ಏಕಪಕ್ಷೀಯ ನಿರ್ಧಾರ ತಗೊಂಡ್ರೆ ಆಮೇಲೆ ಒಕ್ಕೂಟದವ್ರಿಗೆ ಸರಿಯಾದ ಪಾಠ ಕಲಿಸೇ ಕಲಿಸ್ತಾರೆ ನೌಕರು. ಇಲ್ಲಿ ತನಕ ನೀವೇನು ಸುಳ್ಳು ಭರವಸೆಗಳನ್ನ ಕೊಟ್ಕೊ ಬಂದಿದ್ದೀರಿ, ಸರ್ಕಾರ ಈಗ ಮಾಡುತ್ತೆ, ಯಾವಾಗ ಮಾಡಿಬಿಡುತ್ತೆ, ಇಲ್ಲಿ ಮಾಡಿಬಿಡ್ತದೆ, ಸಚಿವರು ಹೇಳ್ತಾ ಇದ್ದಾರೆ, ಅವ್ರ ಪ್ರಣಾಳಿಕೆಯಲ್ಲಿದೆ ಅಂತ ನೀವು ಕೂಡ ಹೇಳ್ತಾ ಇದ್ದೀರಲ್ಲ. ನೌಕರರು, ಸಾರಿಗೆ ನೌಕರರು, 4 ನಿಗಮದ ಸಾರಿಗೆ ನೌಕರರು ನೋಡ್ತಾ ಇದ್ದಾರೆ, ನಿಮ್ಮನ್ನು ಕೂಡ ಬಿಡಲ್ಲ. ಅದರಿಂದ ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ವಿಚಾರಗಳು ಸುಮ್ಮನೆ ಚರ್ಚೆ ಮಾಡ್ತಾ ಇದ್ದೀರಾ. ಬೇಕೋ ಬೇಡವೋ ಅವು ನಮಗೆ ಅರ್ಥ ಆಗ್ತಾ ಇಲ್ಲ. ಅವ್ರ ಕಾಲ ನೀವು ಎಳಿತೀರಿ, ನಿಮ್ಮ ಕಾಲ ಅವ್ರು ಎಳಿತಾ ಇದ್ದಾರೆ. ಇದರ ಅವಶ್ಯಕತೆ ಇಲ್ಲ. ಸರ್ಕಾರ ಏಕಪಕ್ಷೀಯ ನಿರ್ಧಾರ ತಗೊಳ್ಳೋಕ್ಕೂ ಮುಂಚೆ ನೀವೆಲ್ಲ ಸೇರಿ ನೌಕರಿಗೆ ನ್ಯಾಯ ಕೊಡಿಸ್ಬೇಕಾದದ್ದು ನಿಮ್ಮ ಆದ್ಯ ಕರ್ತವ್ಯ ಆಗಿದೆ.
ಅದರಿಂದ ದಯಮಾಡಿ ನಾನು ಮತ್ತೊಮ್ಮೆ ಒಕ್ಕೂಟದವರ ಜೊತೆ ನಾವು ಮನವಿ ಮಾಡೋದಿಷ್ಟೇ, ನೀವೇನು ಸಭೆಗೆ ಹೋಗ್ತೀರಿ 28ನೇ ತಾರೀಕು, ಆ ಸಭೆಯಲ್ಲಿ ವಜಾಗೊಂಡ ನೌಕರ ವಿಚಾರದಲ್ಲಿ ಭಾಳ ಆಳ ತೂಗಿ ನೀವು ಮಾಡಬೇಕಾಗಿರೋ ವಿಚಾರ ಇದು. ನೀವು ಅದನ್ನು ಬಿಟ್ಕೊಡ್ತೀವಿ ಇದನ್ನು ಬಿಟ್ಕೊಡ್ತೀವಿ ಅಂತ ಬಂದರೆ ಏನು ವಜಾ ಆಗಿರೋ ನೌಕರರಿದಾರಲ್ಲ ಅವರು ನಿಮಗೆ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ. ಜೊತೆಗೆ ಉಳಿದಂಥ ನೌಕರರು ಏನು ವೇತನ ಪರಿಷ್ಕರಣೆ ಅಂತೇಳಿ ಸರ್ಕಾರ ಅಷ್ಟೋ ಇಷ್ಟೋ ಕೊಟ್ಬಿಟ್ಟ ಅಂತಂದರೆ ಎಲ್ರಿಗೂ ಸೇರಿಸಿ ಸರಿಯಾದ ಪಾಠ ಕಲಿಸ್ತಾರೆ. ಅದರಲ್ಲೂ ಒಕ್ಕೂಟದವರು ಪ್ರಣಾಳಿಕೆಯಲ್ಲಿದೆ, ಸರ್ಕಾರ ಮಾಡುತ್ತೆ ಅಂತ ಹೇಳಿದ್ದಾರೆ, ಮಾಡೇ ಮಾಡ್ತಾರೆ ಅಂತ ನೀವು ಹಲವಾರು ಸಾಮಾಜಿಕ ಚಾಲನೆಗಳಲ್ಲಿ ಬಿಡ್ತಾ ಇದ್ದೀರಾ. ಅದಕ್ಕೆ ಭಾಳ ಜನ ನೌಕರರು ಕಾಯ್ತಾ ಇದ್ದಾರೆ. ಅವರೇನು ಮಾಡ್ದಲೆ ಮಾಮೂಲಿಯಂತೆ ವೇತನ ಪರಿಷ್ಕರಣೆ ಅಷ್ಟೋ ಇಷ್ಟೋ ಏಕಪಕ್ಷೀಯಾಗಿ ನಿರ್ಧಾರ ಮಾಡಿದ್ರೆ ಈ ಬಾರಿ ಸರಿಯಾದ ಪಾಠ ಕಲಿಸೇ ಕಲಿಸ್ತಾರೆ. ಅದಕ್ಕೆ ನೀವು ಸಿದ್ಧರಾಗಿರಿ. ದಯಮಾಡಿ ಎಲ್ಲ ಸಂಘಟನೆಗಳಲ್ಲಿ ಮತ್ತೊಮ್ಮೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಸರ್ಕಾರ ಏಕಪಕ್ಷ ನಿರ್ಧಾರ ತಗೊಳ್ಳೋಕ್ಕೂ ಮೊದಲೇ ಅವರು ಶೀಘ್ರದಲ್ಲೇ ಅಂತ ಹೇಳಿದ್ರು, ಅದು ಯಾವ ಡೇಟು ಅಂತ ಕೊಡಲಿಲ್ಲ. ಆದರೆ ನೀವು ಒತ್ತಾಯ ಮಾಡಿದ್ರೆ ಈಗ ಶೀಘ್ರದಲ್ಲಿ ಯಾವಾಗ ಅಂತ ಹೇಳಿ ಮತ್ತೆ ನಿಮಗೆ ಡೇಟ್ ಕೊಡ್ತಾರೆ. ಇಲ್ಲ ಅಂದರೆ ಅವ್ರು ಮಾಡಿದಂಥದ್ದನ್ನು ನೀವು ಪಡ್ಕೋಬೇಕಾಗುತ್ತೆ. ಅದಕ್ಕೆ ಎಚ್ಚರಿಕೆಯಿಂದ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ನೀವೆಲ್ಲ ಎಚ್ಚರಿಕೆಯಿಂದ ಒಗ್ಗಟ್ಟಾಗಿ ನೀವು ಸರ್ಕಾರದ ಮುಂದೆ ಹೋಗಿ ನೀವು ಮಾಡಿಸ್ಬೇಕು ಅಂತ ನಿಮ್ಮಲ್ಲಿ ನಾನು ಕಳ್ಕಳಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.